ತುಮಕೂರಲ್ಲಿ ಭುಗಿಲೆದ್ದಿದೆ ಮಾಲ್ ನಿರ್ಮಾಣದ ವಿವಾದ. ಪೊಲೀಸರ ಭದ್ರಕೋಟೆಯನ್ನು ಭೇದಿಸಿ ಶಾಸಕರು ಒಳನುಗ್ಗಿದ್ದಾರೆ. ಅಂದರೆ ಕೆಲವೊಂದಿಷ್ಟು ಜನರ ಆರೋಪ ಏನು ಅಂತಂದರೆ ಅಲ್ಲಿ ಯಾವುದೇ ಕಾರಣಕ್ಕೂ ಮಾಲ್ ನಿರ್ಮಾಣ ಆಗಬಾರ್ದು ಅನ್ನೋದು. ಇನ್ನು ಕೆಲವೊಂದಿಷ್ಟು ಜನರ ವಾದ ಏನು ಅಂತಂದರೆ ಮಾಲ್ ನಿರ್ಮಾಣ ಆಗಲಿ ಅನ್ನೋದು. ಹಾಗಾಗಿ ಈ ರೀತಿಯ ಗೊಂದಲ ಇದೆ ಅಲ್ಲಿ. ಸೊ ತುಮಕೂರಲ್ಲಿ ಈ ಮಾಲ್ ನಿರ್ಮಾಣದ ವಿವಾದ ಈಗ ಈ ರೀತಿಯಾಗಿ ನಡೀತಾ ಇದೆ. ಪೊಲೀಸರ ಭದ್ರಕೋಟೆಯನ್ನು ಭೇದಿಸಿ ಶಾಸಕರು ಒಳನುಗ್ಗಿದ್ರು. ಜ್ಯೋತಿ ಗಣೇಶ್, ಸುರೇಶ್ ಗೌಡ ಹಾಗೂ ಸಾರ್ವಜನಿಕರು ಒಳಗೆ ನುಗ್ಗಿದ್ದಾರೆ. ಸಾರ್ವಜನಿಕರನ್ನ ತಡೆಯಲು ಪೊಲೀಸ್ನವರು ಕೂಡ ವಿಫಲರಾದರು. ಖಾಕಿ ಸರ್ಪಗಾವಲಿನಲ್ಲಿ ಮಾಲ್ ಕಾಮಗಾರಿ ಅಂತೂ ನಡೀತಾ ಇದೆ. ಸೊ ಮಾಲ್ ನಿರ್ಮಾಣ ಜಾಗದಲ್ಲಿ ಶಾಸಕರು ಇದ್ದಕ್ಕಿದ್ದಾಗೆ ದಿಢೀರಾಗಿ ಪ್ರತಿಭಟನೆಯನ್ನು ಮಾಡಿದರು. ಗಣಪತಿ ದೇವಾಲಯದ ಮುಂದೆ ಶಾಸಕರು ಇದ್ದಕ್ಕಿದ್ದಾಗೆ ದಿಢೀರಾಗಿ ಭೇಟಿಯನ್ನು ಕೊಟ್ಟು ಪ್ರತಿಭಟನೆ ಮಾಡಿದರು. ಸಿದ್ಧಿ ವಿನಾಯಕ ಮಾರುಕಟ್ಟೆ ಆವರಣದಲ್ಲಿ ಕಾಮಗಾರಿ ಅಂತೂ ನಡೀತಾ ಇದೆ. ಇದ್ದಕ್ಕಿದ್ದಾಗೆ ಪೊಲೀಸವರು ಇದ್ರೂ ಕೂಡ ಪ್ರತಿಭಟನೆಯ ಕಾವು ಜೋರಾಗಿ. ಅಲ್ಲಿ APMC ಇತ್ತು, ಹಳೆ APMC, ಆ ಜಾಗದಲ್ಲಿ ಈಗ ಮಾಲ್ ನಿರ್ಮಾಣ ಆಗ್ತಾ ಇದೆ.
ಪ್ರಾಬ್ಲಮ್ ಐತೆ. ಒಂದ್ ಕಡೆ ಮೆನ್ ಕಳಿಸಿದ್ರೆ ಆಗಲ್ಲ.
ಇದಕ್ಕೆ ಆಗ್ತಾ ಇರುವಂಥ ವಿರೋಧ ಇದೆ.
ಇಲ್ಲಿ ನೋಡ್ರಿ, ಹೆಚ್ಚು ಕಮ್ಮಿ ಒಂದ್ 200-300 ಜನ ಅವರೇ ಇಲ್ಲಿ ಪೂರ್ತಿ.
ನೋಡಿ, ಅಲ್ಲಿ ಜ್ಯೋತಿ ಗಣೇಶ್, ಸುರೇಶ್ ಗೌಡ ಮತ್ತು ಸಾರ್ವಜನಿಕರು ಏಕಾಏಕಿ ನುಗ್ಗಿರುವಂಥದ್ದು.
ಅವ್ನು ಯಾವ ಒಂದು ಪ್ರೈವೇಟ್ನವನಿಗೆ ಬಂದು ಮಾಡ್ಕೊಂಡು ಹೋಗೋ ಕಾಯಕ್ಕೆ ಟ್ರಾಫಿಕ್ ಪ್ರಾಬ್ಲಮ್ ಐತೆ. ಒಂದ್ ಕಡೆ ಮೆನ್ ಕಳಿಸಿದ್ರೆ ಆಗಲ್ಲ. ಇಲ್ಲಿ ನೋಡ್ರಿ, ಹೆಚ್ಚು ಕಮ್ಮಿ ಒಂದ್ 200-300 ಜನ ಅವರೇ ಇಲ್ಲಿ ಪೂರ್ತಿ. ಅವ್ನು ಯಾವ ಪ್ರೈವೇಟ್ನವನಿಗೆ ಬಂದು ಮಾಡ್ಕೊಂಡು ಹೋಗೋ ಕಾಯಕ್ಕೆ.
ಇದು ಒಳ್ಳೇದಲ್ಲ, ಇದು ಒಳ್ಳೇದೇ ಅಲ್ಲ, ಇದು ಒಳ್ಳೆ ಬೆಳವಣಿಗೆ ಏನಿಲ್ಲ. ಮರ ಕುಯ್ಸ್ತಾವ್ರೆ, ಪರ್ಮಿಷನ್ ಇದೆ ಮೇಡಮ್. ಮರ ಕುಯ್ದ್ರೆ ಯಾರನ್ನ ಅಮಾಯಕರು ಪರ್ಮಿಷನ್ ಕುಯ್ದ್ರೆ ಬಿಡ್ತೀರಾ? ಫಾರೆಸ್ಟ್ ಇಲಾಖೆ ಫೋನ್ ಮಾಡಿ ಸರ್, ಬರ್ಲಿ ಅವನು, ಬಂದು ಪರ್ಮಿಷನ್ ಕೊಟ್ಟಿದ್ದಾನೆ ಅಂತ ಕೇಳಿ. ಪರ್ಮಿಷನ್ ಕೇಸ್ ಹಾಕ್ಲಿ, ಒಂದು ಕ್ರಿಮಿನಲ್ ಕೇಸ್ ಹಾಕ್ಲಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯೋಗೀಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಯೋಗೀಶ್, ಈಗ ಈ ವಿವಾದ ಸದ್ಯಕ್ಕೆ ನಿಲ್ಲುವಂಥ ಯಾವುದೇ ಲಕ್ಷಣ ಕಾಣ್ತಾ ಇಲ್ಲ, ಬಟ್ ಪ್ರತಿಭಟನೆಯ ಕಾವು ಹೇಗಿದೆ ಇವಾಗ?
ಹೇಮಕುಮಾರ್, ಕಳೆದ 3 ದಿನಗಳ ಹಿಂದೆ ತುಮಕೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರು ಮಾಲ್ ನಿರ್ಮಾಣಕ್ಕೆ, UPT mall ನಿರ್ಮಾಣಕ್ಕೆ ಒಂದು ಶಂಕುಸ್ಥಾಪನೆ ನೆರವೇರಿಸಿದರು. ಅದಕ್ಕಿಂತ ಮುಂಚಿತವಾಗಿ ಬಿಜೆಪಿಯ ಶಾಸಕರು, ತುಮಕೂರು ನಗರ ಮತ್ತು ತುಮಕೂರು ಗ್ರಾಮಾಂತರ ಶಾಸಕರು ತೀವ್ರವಾಗಿ ವಿರೋಧನ ವ್ಯಕ್ತಪಡಿಸ್ತಾರೆ. ಯಾಕೆಂದ್ರೆ ಈ ಜಾಗವನ್ನ ವಿವಾದದಲ್ಲಿದೆ. ಈಗಾಗಲೇ ಏನು ಹೊರಗಡೆ ಖಾಸಗಿ ವ್ಯಕ್ತಿಗಳಿಗೆ PPT ಮಾದರಿಯಲ್ಲಿ ಈ ಒಂದು ಕಾಮಗಾರಿಗೆ ವಹಿಸಿಕೊಟ್ಟಿದ್ದಾರೆ. ಆದ್ರೆ ಈ ಜಾಗದಲ್ಲಿ ಇರ್ತಕ್ಕಂಥ ಸ್ಥಳೀಯರಿಗೆ ಮೊದಲು ಆದ್ಯತೆ ಕೊಡಬೇಕು ಮತ್ತೆ ಇರ್ತಕ್ಕಂಥ ಗಣಪತಿ ದೇವಸ್ಥಾನ ಯಾವುದೇ ಕಾರಣಕ್ಕೂ ತೆರವು ಮಾಡಬಾರ್ದು ಅನ್ನೋ ವಿಚಾರ ಇಟ್ಕೊಂಡು ಬಿಜೆಪಿ ನಿರಂತರವಾಗಿ ಪ್ರತಿಭಟನೆ ಮಾಡ್ಕೊಂಡು ಬರ್ತಾನೆ ಇದೆ. ಇವತ್ತು ಕೂಡ ತುಮಕೂರಿನ ಸಿದ್ಧಿವಿನಾಯಕ ಮಾರುಕಟ್ಟೆ, ಹಳೆಯ ಸಿದ್ಧಿವಿನಾಯಕ ಮಾರುಕಟ್ಟೆಯಲ್ಲೂ ಕೂಡ ಸಾಕಷ್ಟು ಪೊಲೀಸ್ ಭದ್ರತೆ ಹಾಕಲಾಗಿತ್ತು. ಬೆಳಗ್ಗೆ ಬಿಜೆಪಿಯವರು ಪ್ರತಿಭಟನೆ ಮಾಡಿ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಆದ್ರೆ ಪೊಲೀಸರು ಏನು ಮಾತಿಗೆ ಮಾತು ನೋಡಿದ್ರು. ಆ ಸಂದರ್ಭದಲ್ಲಿ ಶಾಸಕ ಸುರೇಶ್ ಗೌಡ ಮತ್ತೆ ಜ್ಯೋತಿ ಗಣೇಶ್ ಅವರು ನೇರವಾಗಿ ಆ ಪೊಲೀಸರನ್ನ ಬೇಯಿಸಿ ಆ ಕಾಮಗಾರಿ ಇರ್ತಕ್ಕಂಥ ಸ್ಥಳಕ್ಕೆ ಬಂದು ಸ್ಥಳದಲ್ಲಿ ಇವಾಗ ಗಣಪತಿ ದೇವರ ಇರ್ತಕ್ಕಂಥ ಗಣಪತಿ ದೇವರಿಗೆ ಪೂಜೆಯನ್ನ ಮಾಡಿ ಅಲ್ಲೇ ಪ್ರತಿಭಟನೆಯನ್ನ ಕೂತಿದ್ದಾರೆ. ಅಂದ್ರೆ ಈ ಪೊಲೀಸರಲ್ಲಿ ತೆರವು ಮಾಡೋದಕ್ಕೆ ಮನವಿ ಮಾಡಿದ್ರು ಕೂಡ ಆ ಶಾಸಕರು ಏನು ಕಾಮಗಾರಿ ಸ್ಥಗಿತಗೊಳಿಸೋವರೆಗೂ ನಾವು ಯಾವುದೇ ಕಾರಣಕ್ಕೂ ಇಲ್ಲಿಂದ ತೆರಳೋದಿಲ್ಲ ಅಂತ ಹೇಳಿದ್ರು. ನಿರಂತರವಾಗಿ ಪ್ರತಿಭಟನೆ ಮಾಡಿ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ.
Okay, thank you Yogish ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.